ಕುರುಡುಂಜೆ ಜಲಜಮ್ಮ ಹೆಗ್ಡೆ ಅವರ ಶತಮಾನೋತ್ಸವ ಸಂಭ್ರಮ ಕಾರ್ಯಕ್ರಮ ಬ್ರಹ್ಮಾವರ ತಾಲೂಕಿನ ಚೇರ್ಕಾಡಿ ಸೂರೆಬೆಟ್ಟು ಮನೆಯ ಪ್ರಾಂಗಣದಲ್ಲಿ ಅದ್ದೂರಿಯಾಗಿ ನಡೆಯಿತು. ಶತಮಾನೋತ್ಸವ ಸಂಭ್ರಮದ ಪ್ರಯುಕ್ತ ಖ್ಯಾತ ಭಜನಾ ತಂಡಗಳ ಮಹಾ ಸಮ್ಮೇಳನದಲ್ಲಿ ಭಕ್ತ ಭಾವಧಾರೆ ಮಹಾಮೃತ್ಯುಂಜಯ ಹೋಮ, ಶ್ರೀ ಕೋದಂಡರಾಮ ಕೃಪಾ ಪೋಷಿತ ಹನುಮಗಿರಿ ಮೇಳದವರಿಂದ ಗರುಡೋತ್ಸವ, ಪುರುಷಮೃಗ ಯಕ್ಷಗಾನ ಹಾಗೂ ಕಲ್ಕುಡ ಪಂಜುರ್ಲಿ ವರ್ದೆ ಅನ್ನಪ್ಪ ದೈವಗಳ ನೇಮೋತ್ಸವ ವಿಜೃಂಭಣೆಯಿಂದ ನೆರವೇರಿದೆ. ಈ ಸಂದರ್ಭದಲ್ಲಿ ನೂರು ಸಂವತ್ಸರಗಳನ್ನು ಪೂರೈಸಿದ ಕುರುಡುಂಜೆ ಜಲಜಮ್ಮ ಹೆಗ್ಡೆ ಅವರನ್ನ ಬಾರ್ಕೂರು ಬಂಟರ ಮಹಾಸಂಸ್ಥಾನದ ಡಾಕ್ಟರ್ ವಿದ್ಯಾ ವಾಚಸ್ಪತಿ ವಿಶ್ವ ಸಂತೋಷ ಭಾರತಿ ಶ್ರೀಪಾದರು ಶಾಲು, ಪೇಟ, ಹಾರ, ಸನ್ಮಾನ ಪತ್ರ ಹಾಗೂ ಶತಮಾನದ ಮಾತೆ ಎಂಬ ಬಿರುದಿನೊಂದಿಗೆ ಗೌರವಿಸಿದರು. ಬಳಿಕ ಸಂತೋಷ್ ಗುರೂಜಿ ಮಾತನಾಡಿದರು.
ಸವಿತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಮಧ್ಯಭಾಗದಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಸುಸಂದರ್ಭವನ್ನು ಇಲ್ಲಿ ಅನಾವರಣಗೊಳಿಸಿದ್ದೇವೆ. ಬೇರೆ ಎಲ್ಲ ಕಾರ್ಯಕ್ರಮಗಳು ನಮಗೆ ಅವಾಗವಾಗ ಸಿಗಬಹುದು, ಆದರೆ ನೂರು ವರ್ಷದ ಹಿರಿ ಜೀವವನ್ನು ಸನ್ಮಾನಿಸ್ತಕ್ಕಂತಹ ಒಂದು ಸೌಭಾಗ್ಯ ಈಗಿದ್ದವರಿಗೆ ಸಿಗೋದು ಬಹಳ ಕಡಿಮೆ. ಹಾಗಾಗಿ ಇಲ್ಲಿದ್ದವರೆಲ್ಲರೂ ಸಹ ಅವರಿಗೆ ಮಕ್ಕಳೇ, ಎಲ್ಲರೂ ಎದ್ದು ನಿಂತು ಅವರಿಗೆ ಸನ್ಮಾನ ಮಾಡಿದ ಅದೇ ಕಾರಣಕ್ಕಾಗಿ. ಅಂಥ ಒಂದು ಸಂದರ್ಭವನ್ನು ನಾವು ಕಣ್ಣಾರೆ ತುಂಬಿಕೊಳ್ತಾ ಇರುವಂಥದ್ದು ಅವರಿಗೆ ಪುಣ್ಯಕ್ಕಿಂತ ಹೆಚ್ಚು ನಮ್ಮಂಥವರಿಗೆ ಪುಣ್ಯ ಅಂತ. ನೂರು ವರ್ಷದ ಒಂದು ಸಾರ್ಥಕ ಜೀವನವನ್ನು ಇವತ್ತು ಮಾಡಿ ಮಕ್ಕಳನ್ನು, ಮೊಮ್ಮಕ್ಕಳನ್ನು, ಮರಿಮಕ್ಕಳನ್ನು ಎಲ್ಲರನ್ನೂ ಹೊಂದಿ ಇವತ್ತು ನಮ್ಮ ಜೊತೆಗೆ ಸಂತೋಷ ಪಡ್ತಕ್ಕಂಥ ಈ ಸಂದರ್ಭ. ಒಂದು ಕಡೆ ಒಂದು ಸಾಲು ಬರುತ್ತೆ, ವಿತ್ತಂ ಬಂಧುರ್ ವಯಃ ಕರ್ಮ ಜ್ಞಾನಂತು ಪಂಚಮಿ ಅಂತ. ಈ ಐದು ಶಕ್ತಿಗಳು, ಇದು ಐದು ಯಾರಲ್ಲಿ ಇದೆಯೋ ಅಲ್ಲೇ ದೇವರಿದ್ದಾನೆ ಅಂತ. ದೇವರನ್ನ ನೀವು ಹುಡುಕಬೇಕು ಬೇರೆ ಕಡೆ ಅಂತಿಲ್ಲ.